ನಮ್ಮವ್ವ ಒಂದು ಬರ್ತೀನಂತ ಹೇಳಿತ್ತ, ಆಕಿಗೆ ಇಲ್ಲಿ ಹೊಲ್ದಾಗ ಇದ್ದುದು ಒಂದು ಜಾಗ ಒಂದು ಗೊತ್ತಿಲ್ಲ. ಹೆಂಗೆ ಬರ್ತಾಳೋ ಹೆಂಗಿಲ್ಲೋ, ಸಿಗ್ತೈತೇನಿಲ್ಲ. ಮೊದಲೇ ಮಬ್ಬು ಬೇಕದಾಳ, ಯಾಕಡೆ ಹುಡ್ಕಾಡ್ಕೊ ತಿರ್ಗಾಡ್ತಾಳೆ ಯಾರಿಗೆ ಗೊತ್ತು. ಇದು ನೋಡಿದ್ರೆ ನನ್ನ ಗಂಡ ಹೋಯ್ತಂದ್ರೆ ಹೋದ ಕಡೆ, ಬತ್ತಂದ್ರೆ ಬಂದ ಕಡೆ. ಈಗ ಬ ನಮ್ಮವ್ವ ಬರಾಕೆ ಅದಾಳ, ಚಲೋ ಬಂದ್ರೆ ಚಲೋ ಐತಿಲ್ಲ, ಕುಡ್ದು ಗಿಡ್ದು ಬಂದನಂದ್ರೆ ದೊಡ್ಡ ಹೈರಾಣ. ಆಕೆ ನಮ್ಮವ್ವ ಮೊದಲೇ ಕ್ಯಾಟ ಒಂದು ಕತ್ರ ಅಂದ್ರೆ ಒಂದಕ್ಕೆ ಹತ್ಕೊಂಡು ಬಿದ್ದಿರ್ತಾಳೆ. ಇವು ಎರಡು ನೋಡು, ಮಕ್ಳು ಅಂದ್ರೆ ಮಕ್ಳು, ಹೆಣ್ಮಕ್ಳು ಬೇಕಂತಾರೆ ಜನ್ಮಕ್ಕ. ಇದು ನೋಡಿದ್ರೆ ಎರಡಕ್ಕೆ ಎರಡು ಒಂದು ಕೆಲಸ ಮಾಡಂಗಿಲ್ಲ, ಎಲ್ಲೇನ ಹೋಗಿರ್ತಾವ ಹೊಲ್ದಾಗ ಏನಾರ ಮಾಡ್ಕೊತ ಕೂತಿರ್ತಾವ. ಎಲ್ಲಿ ಹೋಗ್ಯಾರ ನೋಡ್ತೀನಿ ಅರ್ಥ ನೋಡು. ಅಲ್ಲ ಏ ತಂಗಿ, ಅಲ್ಲ ನೀವ್ ಏನ ಯವ್ವ ಒಂದು ಕೆಲಸ ಇಲ್ಲ ಬಗಸಿಲ್ಲ, ನಮ್ಮವ್ವ ಏನೋ ಬರ್ಲಕತ್ತಾಳ ಅಂತ ಆಕಿಗೆ ಹಾದಿ ಗೊತ್ತಿಲ್ಲ ಏನಿಲ್ಲ, ಎಟ್ಟಕ ಎಲ್ಲ ಕಡೆ ಎಲ್ಲಿ ತಿರ್ಗಾಡ್ತಾಳೋ ಏನೋ ಹುಚ್ಚರಂಗ ಆಕಿ ಒಬ್ಬಾಕಿ. ನೀವು ನೋಡಿದ್ರೆ ಇಲ್ಲಿ ಏನ್ ಮಾಡ್ಕೊತ ಕುಂದಿರ್ತೀರ ತಡಿ, ಈಕಿ ಬಡಗಿಲಿ ಬಿಡ್ತೀನಿ ಒಂದ್ ಏಟ. ಸಾಕಾಗೈತಿ ನಮ್ಗೆ ಇದ್ರ ಕಾಲ.
ಬಂದೇನ್ ಯಾವ ಏನ್ ಒದ್ರಾಡ್ಕೊತಿಲ್ಲಿ ನೀನೇ ಕರಿಬೇನ್ ತೊಗೊಂಬಂದಿಲ್ಲ ಪಲ್ಯಕ್ ಮತ್ತ.
ಈ ಕಡೆ ನಿಂದ್ರ ನೀ.
ಯವ್ವಾ
ಎಟ್ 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 ಎದ್ರ ಮಾತಾಡೋದು ತಾಯಿ ತಾಯಿ ಅನ್ನೋದು ಕದ್ರದ ಜರಾರ ಅದ ಏನಾರೇ.
ಯವ್ವಾ
ಹಾ ಅಪ್ಪಿದ್ದವ ಮಂದನಲ್ಲ ಮಕ್ಕಳನಲ್ಲ ಒಬ್ರು ಕಳ್ಲಿಕ್ ನಿಂತಿರ್ತಾನ. ಮಕ್ಕಳನ್ನು ಹಂಗೆ. ನಿಮಗ ನಮ್ಮ ಅವ್ವನ ಮ್ಯಾಗ ಒಂದ್ ಜರಾರ ಪ್ರೀತಿ ಅದ ಯಾರಿಗಾರೆ?
ಪ್ರೀತಿ ಐತೆ ಅವ್ವ, ನೀ ಏನ್ ಮಾತಾಡಕತ್ತಿ ಮತ್ ನೀನೇ ಪಲ್ಯಕ್ ತಗೊಂಬಾ ಅಂದಿ ಕರ್ಬೇವ.
ನಾ ಬ ಬಂದಿದ್ದೆ ಗಬಕಿನ ತೊಗೊಂಡ್ ಬರ್ಲಿಕ್ಕೆ ಬರ್ಲಿಲ್ಲ, ಖರೀದಿ ತರ್ಲಿಕ್ಕೆ ಬಂದಿದ್ದೆ. ಹೊಲ್ದಾಗ ಗಿಡ ಬೆಳೆಸಿ ಗಬಕಿನ ಒಂದ್ ಎರಡು ಕಡಿ ಮುರ್ಕೊಂಡ ಮನಿಗೆ ಬಂದ.
ಹಿನಾಗೆ ಬಂದೀನಿ ಮುರ್ಲಿಗತ್ತಿ, ನೀ ಹಿಂದೆ ಬಂದಿದಿ.
ಏನಿಂದ ಆಕೆ ತಂಗಿ ಅಲ್ಲ
ಆಕೆ ಅಲ್ಲಿ ಏನು ಮಾಡತ್ತಾಳ, ತಿರ್ಲಿಕ್ ತಿನ್ನೋದು ಗಿಡದನ್ ಹರ್ಲಿಗತ್ತಾಳ. ನೋಡವ್ವ ಏನ್ ಮಾಡತ್ತಾಳ ಗದಲ.
ತಲೆಗೆಲ್ಲ ಹಾಕ್ತೇನು ತಲೆಗ್ ಹಾಕ್ತಿ ಏನು ಮನ್ಯಾಗ ಕೆಲಸ ಬಗ್ಸಿ ಎಲ್ಲ ಬಿಟ್ಟು ಏನ್ ಗಮತ?
ಯಾಕವ?
ಆಕಿಗೆ ಒಂದ್ ಕೆಲಸ ಕಳ್ಸ್ರ ನೂರು ನೂರ್ ತಾಸು ಆಕಿ ಮಾಡಿರ್ತಾಳ. ನೀ ಇಲ್ಲಿ ಬಂದು ಮುಂಜಾನೆ ಅದು ಹರ್ಕೊಂತಿದ್ದೆ ಇದು ಹರ್ಕೊಂತಿದ್ದೆ, ಬರೇ ಗಿಡದಾಗೆ ಕೈ ಆಡ್ಸೋದು.
ನೋಡ ಅರ್ಧಿ ತೋತ ಆಕಿ.
ತಿಂದ್ರ ಏನಾಯ್ತವ?
ನಾ ತಿಂದ್ರ ಏನಾಯ್ತು?
ಸಗಣಿ ತಿನ್ನು ಎಮ್ಮಿದಲ್ಲಿ. ಅಲ್ಲಿ ನಿಮ್ಮ ಆಯಿ ಬರ್ಲಿಕತ್ತಾಳತ್ತ.
ಯಾಕ ಬರಾಕತ್ತಾಳ ಅವ್ವ?
ಯಾಕ ನಮ್ಮ ಅವ್ವ ಬರ್ಬಾರ್ದೆ ನಮ್ಮ ಮನೆಗೆ?
ಬಂದ ಅಂದ್ರ ಇಂಥದ್ ಆಮೇಲೆ ಮನಿನ ಸಾಲಾಗಿ ಮಕ್ಕೊಳಕ.
ಯವ್ವ ನಮ್ಮ ಅವ್ವ ದಾಮಾಳ ನನ್ನ ಮನೆಗೆ ಬರ್ಬಾರ್ದ ಏನು
ಹ್ಮ್
ಹೌದೇವ, ಬಾಗ್ಲ ಕೂತ್ರು ಅಂದ್ರ ಬಾಗ್ಲೆ ಮುಚ್ಚದತ್ತಲೇವ.
ಅಂತ ಕರ್ಮ ಅಯ್ಯವ್ವ.
ಹ್ಮ್
ನೋಡ್ದೆ ನಮ್ಮ ಅವ್ವಗಂದ್ರ ಹಿಂಗೆ ಕೆಮ್ಮತ್ತ ಮಾತಾಡ್ತಾರೆ ಅಪ್ಪ ಮಕ್ಕಳು. ಬರ್ಲಿ ತಡಿ, ಆಕಿ ನಿಮಗ ಒಬ್ಬೊಬ್ಬರಿಗೆ ನೋಡು.
ಏ ಯವ್ವ ಯವ್ವ, ಸಂಜೆ ಮನಿ ಬಾಕಲೆ ಮುಚ್ಚಬೇಡ, ಆಯಿಗೆ ಕುಂದ್ರಸ್ಬಿಡು.
ಹ್ಮ್
ನಮ್ಮ ಅವ್ವ ಹಿಂಗ್ ಮಾತಾಡ್ತೀರಿ, ಆಕೆ ಬರ್ಲಿ ಹೇಳ್ತೀನಿ. ಅಪ್ಪ ಮಕ್ಕಳಿಗೆ ಚಂದ ಜಡಿತಾಳೆ ನಿಮಗೆ ನೋಡ್ರಿ ನೀವು ಬರ್ಲಿ ಆಕಿ. ನಮ್ಮ ಅವ್ವ ಹೆಂಗತ್ತಿಲ್ಲ ನೀ?
ಅಪ್ಪಗೆ ಹೇಳ್ಬಿಡ್ತೀನಿ.
ಹಾ ಹೇಳ್ರಿ, ಅವ್ನು ಕುಣಿತಾನೆ ಲುಂಗಿ ಡ್ಯಾನ್ಸ್ ಲುಂಗಿ ಡ್ಯಾನ್ಸ್ ಅಂತ ಡ್ಯಾನ್ಸ ಮಾಡ್ತಾನ ಅವ.
ಹ್ಮ್ ನಾನು ಅಪ್ಪಾಗ ಹೇಳ್ತೀನಿ ಅಲ್ಲಿ.
ಯಾಕೆ ಆಟ ಹಚ್ಚಿರ ನಗರ? ಆಕೆ ಅವು ಎಲ್ಲಿ ಕಳ್ಕೊಂಡಾಳ, ಎಲ್ಲಿ ಯಾರು ಹೊಲ್ದಾಗ ಹೋಗ್ಯಾಳ ನೋಡ್ರಿ ಹುಡ್ಕಾಳಕ್. ಆಕಿಗೆ ಇಲ್ಲಿ ಇದ್ದದ್ ಗೊತ್ತಿಲ್ಲ. ಊರಾಗಿದ್ದಾಗ ಬಂದಾಕಿ ಎಷ್ಟ್ ತಿರ್ಗ ಹೊಂಟಾಳಿ ಇಲ್ಲಿ ಎಲ್ಲ ನೋಡ್ರಿ ಹುಡ್ಕೊಂಡ್ ನಡ್ರಿ.
ನಡ್ರಿ ಹುಡ್ಕೊಂಬರ್.
ಇಲ್ಕಂದ್ರೆ ಮಾ ಬರ್ತಾನ ಕುಂದ್ರಾನ ಬರ್ರಿ.
ಎಲ್ಲಿ ಫೋನ್ ಹಚ್ಚನ ಇದು ಏನಿಲ್ಲ, ನೀ ಬರೇ ಅದೇ ಅಲ್ಲತ್ತಿ.
ಯಾರಿಗ್ ಗೊತ್ತು ಆಕಿ ನಿಮ್ಮ ಮಾಯಿ ಹೊಂಟಾಳ. ಕುಡಿಲಾರ್ದ ಬಂದನಂದ್ರ ದೇವ್ರ ದೊಡ್ಡ ಅನ್ಬೇಕು. ಕುಡ್ದು ಗಿಡ್ದು ಬಂದನಂದ್ರ ನಮ್ಮ ಅವ್ಗ ಆಕಿಗೆ ಬೆಂಕಿ ಹತ್ತಿ ಕಾಸ್ಕೊತದೆ ನಿಮ್ಮ ಅಪ್ಪಗ ನಮ್ಮ ಅವ್ಗ.
ಹ್ಮ್.
ನಮ್ಮ ಅಪ್ಪ ಕರೆ ಕುಡಿದು ಬರ್ತಾನ ನೋಡಿ ನೀವು.
ಕುಡಿಯೋದೇ ಬೇಡ್ಕೊರಿ, ನನಗೆ ಸಾಕಾಗೈತಿ, ನನಗೆ ನನಗೆ ಜೀವ ವಯಕ್ಕಂದತಿ. ಯಾಕಡದ ನೋಡು ಹೆಂಗ್ ಮಾತಾಡ್ತದ.
ಏ, ಬರೋ ಈ ಕಡೆ.
ನಿಮ್ಗೊಂದು ಏನೋ ನನ್ನ ಕುಡ್ದು ಬಂದಾಗ ತೊಡೆ ಹಾಕೊಂಡ್ ಕುಂದಿರ್ತಾನ, ನಾಟಕ ಮಾಡ್ತೀರಿ ನೀವು. ನನಗೆ ನೋಡಿದ್ರೆ ಹೊಯ್ಕೋತ ನನ್ನ ಮುಂದೆ.
ಕೈನ ಒದ ತರ್ತೀಯಲ್ಲ.
ಬರ್ಲಿ ಬಾ ಬರ್ಲಿ, ಅವ್ನು ಕುಡ್ದು ಗಿಡ್ದು ಬಂದ ನಮ್ಮ ಅವ್ವ ನಾ ಕಾಲ್ತವನಿಗೆ ಜಡ್ದು ಹ್ಯಾಂಗ ಹೋಗ್ತೇವ ನೋಡಿ, ಇಲ್ಲೇ ಕುಂತ ಕೂಡ
ನಾ ನಿಮಗ್ ಜಡಿತೇವಿ.
ಯವ್ವ, ಆಯಿ ಒಂದ್ ಎಟ್ ಹೊಡೆದ ಅಪ್ಪ ಗುಮ್ಕಿ ಆತನಲ್ಲಿ.
ನಮ್ಮ ಮತ್ತೆ ಅದಕ್ಕೆ ಬರ್ಲಿ ನಮ್ಮವ್ವ ಬಾ.
ಆ
ನಿಮ್ಮ ಮನ್ಯಾಗ ಬಾಳ್ ಬೆರಕಿರವಪ್ಪ, ನಿಮ್ ಮನ್ಯಾಗ ಹೆಂಡತಿ ಬಾಳ್ ಬೆರಕಿರ, ಮನಿಗ್ ಹೋಗ್ಬಿಡು.
ಹಾ ಹಾ ಏ ನಾ ಇಲ್ಲ, ನಾ ಇನ್ನ ಕುಡಿಯೋ, ನಾ ಇನ್ನ ಬೇಕು ನಂಗ
ಈ ಸ್ವಲ್ಪ ಟಾಟಕ್ ತೋತಿ ಬ್ಯಾಡೋಯಪ್ಪ, ಮತ್ತ ನಮ್ಗ ಹಾಕೊಂಡ್ ಒಗ್ಯಂಗಿದ್ದು
ಚಾ ಇನ್ನ.
ಸಾಕ್ ಬಿಡು ಹೋಣ, ಸಾಕು ಈಗ ಮನಿ ಬಂದ.
ಒದಂಗಿದ್ದಳು.
ಹಲೋ, ಇದು ನಿಷೇಧ ಯಾರ ಚಪ್ಪಲ್ ಹಾಕೊಂಡ್ ಬಂದಿನ? ನೋ, ಯಾರೋ ಚಪ್ಪಲ್ ಹಾಕೊಂಡ್
ನನ್ನ ನನ್ನ ಕರೆಕ್ಟ್ ಅವಪ್ಪ.
ಹ್ಮ್ ಮನೆ
ದನಿನ ಬಿದ್ದಾವ ಒಳ, ಏನ್ ಮಾಡ್ಬೇಕು?
ನಮ್ ನಮ್ಮ ಮನೆ ಬಂತು, ಏನ್ ಬೈತಾಳ, ನೀವು ಹೋಗ್ರಿ. ಹ್ಮ್
ಹಾ ಓ.
ಹೋಗೋಣ, ಹೋಗಿ ಹೋಗು.
ಮತ್ತೆ ಸಂಜೆಗೆ ಬರೋಣ.
ಇದು ಉಳಿತಲ್ಲ, ಹೆಂಗ್ ಮಾಡೋದು?
ಅದು ನೀವು ಕುಡ್ರಿ ನೀವು.
ಏಯ್ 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 ಏಯ್,
ಏ ಗಪ್, ನನ್ ನಾನು ಎಂತ ಬಂದ್ಲು, ಗಪ್ ಗಪ್.
ಯಪ್ಪ, ಬಂದೇ ಬಿಟ್ರ ನಾವು.
ಹಾ,
ಅಲ್ಲ ನೀ ಏನ್ ಇದನ್ನ ಮಾಡ್ತೇನ್? ಹೆಂಗ ಮನಿ ಸಂಸಾರ ಬಿಟ್ಟು ಇವ್ರೆಲ್ಲ ಯಾರು ಇವ್ರು?
ನನ್ನ ದೋಸ್ತರು, ಚಡ್ಡಿ ದೋಸ್ತರು, ಲುಂಗಿ ದೋಸ್ತರು.
ಇವರೆಲ್ಲ ಉದ್ರಿ ದೋಸ್ತ್ರು.
ಯಾಕ ನಾವಂತೂ ಕುಡ್ದಿಲ್ಲ, ನೀನೇ ಕುಡ್ಸ್ಯಾಣ, ಅಣ್ಣನ ಕುಡ್ಸ್ಯಾನ.
ಆ ಅವ ಅವ ಸಗಣಿ ತಿನ್ನು ಆತನ್ ತಿತ್ತಿ ಅನ್ನ ನಿನ್ನ ಕರಿ ಹಗ್ಗಣದಂತವನೇ.
ಏ ನಮ್ ದೋಸ್ತರು ಬೈಬೇಡ, ನಮ್ ದೋಸ್ತರು ಬೈಬೇಡ ನೀ.
ಇವ ಏನಿವ ಲೈಟಿನ ಕಂಬಾಗ ನೀವು ಯವ್ವ ಎಟ್ಟು ನಿಮಿಷ ಆಗೋದು ಯವ್ವ ಇವನಿಗೆ. ಅಲ್ಲ ಅದು ಎಲ್ಲ ಬಿಡು ಸಪರಿ.
ಹ್ಮ್
ಅಕ್ಕ ಬೈಬೇಡಕ್ಕ, ಮತ್ತ ಅಣ್ಣ ಯಾಕ ಖುಷಿಲಿಂದ ಸ್ವಲ್ಪ ಸ್ವಲ್ಪ ರೌಂಡಿಂಗ್ ಹೆಚ್ಚಿಗೆ ತೂತೇನಂತ
ಇವ ನೋಡ್ಗ ನೋಡ್, ನಾನು ಶರ ಕುಡ್ಸಕ್ ಬಂದ ನಿನ್ ದೋಸ್ತಗ ನೋಡಲ್ಲಿ.
ಬಿದ್ದಿವಪ್ಪ, ಬಿದ್ದಿ ಬಿದ್ದಿ.
ನಮ್ಮ ಅಕ್ಕ.
ಅಕ್ಕ ಬಿಡು, ಅಕ್ಕ ಅಂತ ಮಜಾ comedy ಮಾಡ್ತಾರ, ಮಜಾಕ್ ಮಾಡ್ತಾರ.
ಹಾ
ಏನಾಯ್ತು ತಮ್ಮ ಅಂತ ತಿಳ್ಕೊ.
ಅಂದ್ರ ಗಣ ಹೆಣ್ಮಕ್ಳು ದಾರಿ ಕೊಡ್ತಾರ.
ಅಣ್ಣ ಅಣ್ಣ ಅಕ್ಕರ್ ಬಂದ್ರ ಹೊಡೆದ್ರು ಹೊಡೆಯಪಕ್ಕಿನ ಹೊರದಮ್ಮ ನಮ್ಮ ಅಕ್ಕಳ.
ಹ್ಮ್, ಹೇಳು. ಹಾ ದೋಸ್ತ. ಹಾ ಹ್ಮ್ ಹ್ಮ್
ಏ ಇನ್ನ ಇನ್ನೊಂದ್ ತಟಕ ಇದು.
ಏ
ಏ ಗಪ್ ರೀ, ಗಪ್ಪ ಗಪ್.
ಈಗ ಅದು ಎಲ್ಲ ಬಿಡ್ರಿ, ನಿಮ್ ಮುಸಾಫರಿ ಇದ್ದೇ ಇರ್ತದೆ.
ಹಾ ಹೇಳ ಬಂದು.
ಸರ್ಕಾರ ಕುದ್ದಾರ ಮಾಡೋದು ಹೊಯ್ಕೋತ್ ಹೋಗ್ತಿರೋ ಒಂದಿನ.
ಹಾ
ಏ ಅಣ್ಣ, ಇನ್ನೊಂದು ಇಟ್ಟೆ.
ಅಲ್ಲ ಮಗು ಬಂದಾಳ.
ಗಪ್ಪ.
ಏ ಬಾಡ ಇಟ್ಟೆ.
ಹಾ ಹೇಳು. ಏನ್ ಏನ್ ಅತ್ತಿ ಅತ್ತಿ ಸತ್ಲು ನಿಮ್ಮ ಸತ್ಲು?
ಇವ್ ನಮ್ಮ ಸಾಯ್ತ ಹೆಣ ಹೆಣ ಎತ್ತಲಿ ನಿಂದು.
ಹ್ಮ್ ಮತ್ತೆ
ಅತ್ಯ ಅತ್ತಿ ಸಾಕಲು.
ಹಾ
ಯವ್ವಾ
ಇವು ಅಯ್ಯೋ ನಮ್ಮ ಸಾಯ್ತಿ.
ನಮ್ಮ ಅತ್ತಿ ಸತ್ಲು ಅಂತ, ನಮ್ಮ ಅತ್ತಿ ಸತ್ಲು ಯಪ್ಪ,
ಕಾಪಾಡತ್ರಿ.
ನಮ್ಮ ಅತ್ತಿ ಸತ್ಲು.
ಏ ನಿನ್ ಹೆಣ ಎತ್ತಲಿ.
ಹಾ
ಏಯ್ ನೀ ಎಲ್ಲಿದ್ ಬಂದಿದ? ಏಯ್ ನಮ್ಮವ್ಗ ಸಾಯಲಕತ್ತಿದ್ದೀನಿ, ಹೆಣ ಎತ್ತಲಿ.
ಹ್ಮ್
ನಮ್ಮವ್ವ ಇಲ್ಲಿ ಹೊಲ್ದಾಗಿದ್ದದು ಮನಿ ಗೊತ್ತಿಲ್ಲ ಆಕಿಗೆ.
ಮತ್ ನೀನೇ ಹೇಳಕತ್ತಿದಲ್ಲ
ಹ್ಮ್
ನಿನ್ನ ಕಾಲಕ್ಕಾಗ ಸರಿ ಕಾಲಕ್ಕಾಗ ಊರ್ ಬಿಟ್ಟು ಇಲ್ಲಿಗೆ ಬಂದಿ ಹೊಯ್ಕೋತ.
ಯಾಕ?
ಹಾ
ಅಲ್ಲ ಮವ್ ಬರ್ಲಕತ್ತ, ಎಲ್ಲಿ ಕಳ್ಕೊಂಡಾಳ ಆಕಿ ಹುಡ್ಕಾಡ್ಕೊಂಡ್ ಬಾ ಹೋಗ.
ಎಲ್ಲಿ ಅಂತ ಹುಡುಕ್ಲಿ ನಮ್ಮ ಅತ್ತಿಗೆ?
ಬಂದಾಳಕಿ ಇಲ್ಲೇ ಬಸ್ ಸ್ಟ್ಯಾಂಡ್ದಾಗ ಎಲ್ಲ ಆಕಿ ಮನಿ ಸಿಗಲಾಗತ್ತ. ಮುಂಜಾನೆ ಅಲ್ಲಿ ಮಗನ ಮೊಬೈಲ್ ಫೋನ್ ಹಚ್ಚಾಳ.
ಹ್ಮ್
ಅವ ಮತ್ತ ಅವ ತಾ ಮತ್ತ ಫೋನ್ ತೊಗೊಂಡ್ ಹೋಗ್ಯಾನ. ಹಂಗ ಬಂದಾಳ ಆಕಿ ಫೋನ್ ಇಲ್ದೆ ಈಗ.
ಹ್ಮ್
ಹಲೋ
ಹ್ಞೂ ಒಂದ್ ಕೆಲಸ ಮಾಡು, ಹ್ಞೂ
ಅಯ್ಯೋ
ಹಲೋ, ಏ ಅಣ್ಣ, ನಮ್ಮ ಹುಡುಗಿ ಫೋನ್ ಹಚ್ಚೈತಿ,
ನೀ ಮನೆಗೆ ಹೋಗು. ಹಾಂ ಹಾಂ
ಯವ್ವ,
ಎರಡು ಸೆಕೆಂಡ್
ಹಾಂ ನೀ ಮಾತಾಡು, ಸೈಡಿಗೆ ಹೋಗು.
ಮಾತಾಡ ಬರ್ಲಿ.
ಹಾಂ ನಾ ನಾ ನಮ್ಮ ದೋಸ್ತರ ಕರ್ಕೊಂಡು ಹೋಗಿ ಹುಡುಕ ಕರ್ಕೊಂಡ್ ಬರ್ತೀನಿ ಮತ್ತಿಗೆ.
ಇಂಥ ಕುಡ್ಕೋಗ್ರು ಹುಡುಗಿದಾಳ,
ನೀ ಮನೆಗೆ ಹೋಗು.
ನಾ ಬರ್ತಾನ ನಡಿ ಅಕ್ಕ.
ಯಾಕೆ ಯಾಕೆ ಇರಂಗಿಲ್ಲ ಹುಡುಗಿಯರು.
ಇಂಥ ಕುಡ್ಕೋ ಹುಡುಗಿದಾಳ.
ಹಾಂ
ಅಂದ್ರ ಮನುಷ್ಯರು ಲೆಕ್ಕ ನಾವು.
ಚಲೋ ಅವ್ರ ಬಾರಿ ಇರ್ ನಿಂದ್ರವಲ್ರ, ಯಾಕಡೆ ಮಾಡ್ತದ ನೋಡು.
ಇವ ನೋಡಿ ಯವ್ವ ಯಾಕಡೆ ಬಂದದ
ಓ ನಿಮ್ಮ ಮನೆಗೆ ಹೋಗು,
ನೋಡವ.
ನೀವ್ ಹೋಗ ಮೊದಲೇ ಮಾವು ಹುಡುಗಾಡ್ಕೊಂಬ ಹೋಗು.
ಕರ್ಕೊಂಡ್ ಬರ್ತೀನಿ.
ಇವತ್ತ ನಮ್ಮ ಅಣ್ಣವ್ರು ನಾವು ಪಾರ್ಟಿ ಮಾಡಿವು.
ತಲೆ ಮ್ಯಾಗೆ ಬಿಡ್ತೀನಿ ನಿನಗ.
ಸಾಯಂಕಾಲ ಒಂದು ಕೆಜಿ ಚಿಕನ್ ಒಯ್ದಿ ಅಡಿಗೆ ಮಾಡಿಸು, ನಮ್ಮ ಅಣ್ಣ ಕರ್ಕೊಂಡ್ಬರ್ತೀವಿ ಮನೆಗೆ.
ಅಯ್ಯವ್ವ
ಹಾ
ನೀವು ಮನೆಗೆ ಹಿಂಗೆಲ್ಲ ರೋಡ್ನಾಗ ನಿಂದ್ರಬಾರ್ದು, ಹೋಗು.
ಯವ್ವ ನಡಿಯವ, ಇದ್ರು ಕೂಡ ನಮ್ಮ ಒಬ್ರು ಕಮ್ಮ ನಾ ಹೋಗಿ ನಮ್ಮ ಹುಡ್ಕಾಡ್ಕೊಂಬ.
ಹ್ಞೂ ಹೋಗ್ ನೀ ಹೋಗು.
ಇವ ನಿಷೇಧಾಗ ಹುಡ್ಕಾಡ್ಕೊಂಡ್ ಬರ್ತಾನಿಲ್ಲ ಯಾರ್ಕೊಂಡ್.
ಯವ್ವ ದೋಸ್ತರು ಕರ್ಕೊಂಡ್ ಇಸದ ಹುಡ್ಕಾಡ್ಕೊಂಡ್ ಬರ್ತಾನವ.
ನಾನು ಬರ್ಲ್ಯಾನ?
ಬೇಡ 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 ಬೇಡ, ಹೋಗ್ ನೀ.
ಏ ಯವ್ವ ಅವ್ರಿಗೆ ಬ್ಯಾಡ, ನಾವೇ ಹೋಗಿ ಹುಡ್ಕಾಡಂ ಬರಂ ಬಾ.
ಏನು ಹೋ ಮನೆಗೆ ಹೋರಿ
ನೀವ್ ಹೋಗ್ರಿ ಮನೆಗೆ.
ಹೋರ್, ನಾ ಕರ್ಕೊಂಡ್ ಬರ್ತೀನಿ ಹೋಗು.
ಅಯ್ಯಪ್ಪ ಹೋಗಡಿ ಮನೆಗೆ ಹೋಗ. ಅಪ್ಪ ಬಾ, ನೀ ಮನೆಗೆ ಹೋಗತಿ.
ನಾ ಕರ್ಕೊಂಡ್ ಬರ್ತೀನಿ ಹೋಗು.
ಕರ್ಕೊಂಡ್ ಬರ್ತಾರ ನಡಿ, ಹಂಗೆಲ್ಲ ಮತ್ತ ಪಕ್ಕ ಅದ ನಡಿವ, ಬಾ ಜಲ್ದಿ ಬಾ ನೋಡು.
ಹೋಗಿ
ಹ್ಞೂ ಹೋಗ್ ಹೋಗ್ ದೋಸ್ರ, ನಮ್ಮ ಅತ್ತೆ ಸತ್ತಳ, ಏ ನಮ್ಮ ಅತ್ತೆ ಕಳ್ಕೊಂಡಲ್ಲ ಅಂತ ಹುಡುಕಾಡ್ಕೊಂಡ್ ಬರ ಬರ್ರಿ
ಅಣ್ಣ
ನಡಿಯಪ್ಪ ನಡಿ.
ಬಾ
ಸತ್ತಳ ಅಥವಾ ಕಳ್ಕೊಂಡ ಹೇಳ ನಾನು.
ನೋಡಂ ಬಾ, ಏನ್ ಜೀವಂತ ಸತ್ತಳ ನೋಡಂ ಬಾ ಹೋಗಿ.
ಹಾಕ್ ಹೋಗಮ್ರಿ.
ಹಾ ತಗೋ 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 ತಗೋ, ಎತ್ ಎತ್ ಪಟ್ ಎತ್ ಹೋಗೋಣ.
ಪೈಲೆ ನೀ ಕುಡಿ, ನೀ ಕುಡಿ.
ಫುಲ್ ಎಂಜಾಯ್ ಆಯ್ತು ಇವತ್ತ.
ಸೋಪ
ಹಾ ಬರ್ರಿ.
ಹುಡ್ಕಾಡ್ಕೊಂಬರಮ್ರಿ.
ಹ್ಮ್
ಯವ್ವ ಇನ್ನ ಮನಿನ ಸಿಗೋಲ್ದಲ್ಲ ಯವ್ವ. ನನ್ನ ಮಗಳನ ಬರ್ಲಿಲ್ಲ ಕರ್ಕೊಂಡು ಹೋಗಕ, ನನ್ನ ಮೊಮ್ಮಕ್ಕಳನ ಬರ್ಲಿಲ್ಲ, ನನ್ನ ಅಳಿಯನ ಬರ್ಲಿಲ್ಲ.
ಅತ್ತಿ ಅತ್ತಿ ನಮ್ಮ ಅತ್ತಿ ಬಾ ಅತ್ತಿ. ಎಲ್ಲಿ ಕಳ್ಕೊಂತಿದ್ದಿ ನೀನು?
ಯವ್ವ ಹ ಇಲ್ಲಡ ಕುಡ್ಕರ್ ಸಂತಿ.
ಯಾಕೆ ಅತ್ತಿ? ಆಯ್ತು ನಿನ್ನ ಕಾಲ್ ಐತಿ.
ಓ ಆಂಟಿ ನಮಸ್ಕಾರ ರೀ.
ಏ ಏ
ಅತ್ತೇನು ಮರ ಆನೆಗಳಲ್ಲ.
ಏ ಹಂಗ ಅನ್ಬಾಡು ನಮ್ಮ ಅತ್ತಿ, ಹಂಗ ಅನ್ಬೇಡ.
ನಮಸ್ಕಾರ ಅತ್ತಿ.
ಆಂಟಿ ಬಿಸಿಲಾಗ ಬಂದ್ರಿ
ಅತ್ತಿ ನಮಸ್ಕಾರ.
ನನಗ ಕನ್ಫ್ಯೂಸ್ ಮಾಡಿ ನೀವು ಕನ್ಫ್ಯೂಷನ್ ಅಲ್ಲಿ ಇರ್ಬ್ಯಾಡ್ರಿ, ಮತ್ತ ಒಬ್ಬೊಬ್ಬರು ಹುಂಚಿಕಾಯಿ ಉದುರ್ಸ್ಬಿಡ್ತ ನಾನು.
ಆಂಟಿ. ಸ್ಟಿಂಗ್ ಕೊಡ್ರಿ ಆಂಟಿ.
ಓ
ಏನ್ ಹುಚ್ಚರ್ ಶಾಂತಿ ಇದು?
ಸ್ಟಿಂಗ್ ಕೊಡಿ, ಸ್ಟಿಂಗ್ ಕೊಡ.
ಹಾ
ಸ್ಟಿಂಗ್ ಕೊಡ್ರಿ ಅತ್ತಿ, ಬಿಸಿಲಾಗ ಬಂದ್ರಿ.
ಅತ್ತಿ ಬರ್ರಿ ಮನಿ ಬರ್ರಿ,
ಯವ್ವ
ಏನ
ಅತ್ತಿ ಬರ್ರಿ
ಕುಡೀರಿ.
ಏನ್ ಅಷ್ಟೊಂದ್ ಲೋಡ್ ಆಗಿರಿ?
ಮನಿ ಬರ್ರಿ.
ಬ್ಯಾಗ್ ತೋಲಿನ?
ಇಲ್ರಿ ಅದು ಹಂಗ ಆತ್ ಬರ್ರಿ ಮತ್ತ.
ಏಯ್ ಇಡಲ್ಲಿ
ಏ ನಿಮ್ಮ ಬೇಡ. ಏನತ್ತಿ ಇದ್ರ ಏನ್ ತಂದಿ?
ಲುಂಗಿ ಕೈ ಬಿಡು ತೆಳಕ,
ಹ್ಞೂ ಅತ್ತಿ,
ಬಿಡು ತೆಳಕ.
ಅದು ಮರ್ಯಾದೆ ಕೊಟ್ಟಿನತ್ತಿ ನನಗ.
ಏಯ್ ಇಳಿಸ್.
ಹ್ಞೂ ಹ್ಞೂ ಇಳಿಸಿನತ್ತಿ.
ಯಾ ಬ್ಯಾಗ್ ಯಾಕೋ ಬ್ಯಾಗ್ ಹಿಡಿಯೋದಾಗಲ್ಲ.
ಏಯ್ ಯವ್ವ ಏನ್ ಕುಡ್ದು ಬಂದಾರ?
ಅತ್ತಿ ಬರ್ರಿ ಮನಿ ಬರ್ರಿ.
ನಡ್ರಿ ಅತ್ತಿ ನಡ್ರಿ.
ಏಯ್ ಹಾ
ಅತ್ತಿ ನಿನ್ನ ಮಗಳಂದ್ರೆ ನಿನ್ನ ಕಡೆ ಮೊಬೈಲ್ ಇಲ್ಲ ಅಂತೇಳಿ ಮತ್ತೆ ನೀ ಮೊಬೈಲ್ ಹಿಡ್ಕೊಂಡ್ ಬಂದಿಯಲ್ಲ.
ಆ ಮೊಬೈಲ್ ಐತಿ, ಅದ್ರಾಗ ಜೀವ ಇಲ್ಲ, ಬ್ಯಾಲೆನ್ಸ್.
ಹಾ ಜಿಯೋ ಬ್ಯಾಲೆನ್ಸ್ ಇಲ್ಲ.
ಎಲ್ಲೆಲ್ಲಿ ಕೆರ್ಕೊಂತಿ ಇಳ್ಸು ತೆಳಕ.
ಹ್ಮ್ ನಡಿ ಆಯ್ತು ಮನಿ ಬರ್ರಿ, ಇಲ್ಲೇ ಆಯ್ತು ಬರ್ರಿ ಮನಿ.
ಯಪ್ಪ ಹೋಗಣ್ರಿ, ಸ್ವಲ್ಪ ದೂರ ಇರ್ರಿ ಅಪ್ಪ.
ಹ್ಞೂ ರೀ
ಯಪ್ಪ ಮ್ಯಾಲೇನ ಕಾರ್ಗಿರಿ
ಸ್ಟಿಂಗ್ ಕುಡೀರಿ.
ಆಯ್ತು ಬರ್ರಿ ಬರ್ರಿ ಆಯ್ತು ಮನಿ ನಡ್ರಿ.
ಏನ್ ಹಚ್ಚಿರ ನೀವು ಕುಡ್ಕುರ್ ಶಾಂತಿ.
ಅತ್ತಿ ನಡ್ರಿ ಮನಿ ನಡ್ರಿ.
ಏ ಯವ್ವ ನಾವಲ್ಲ.
ಏ ಯಾಕತ್ತಿ?
ಏನಾಗ್ಯದ್ರಿ ಇಲ್ಲಿ?
ಏ ನನ್ನೇನಾರ ಎದರ್ಸಾಕ್ ನೋಡಿದ್ನಿ ಅಂದ್ರೆ ಸುಮ್ಮನೆ ಬಿಡಲ್ಲ ನೋಡ್ರಿ ಒಬ್ಬೊಬ್ರನ್ನ. ಏ ಯವ್ವ
ಅತ್ತಿ ಬರ್ರಿ ಮನಿ ಬರ್ರಿ.
ಹಾ ತಗೋತೀನಿ ಬರ್ರಿ.
ಏಯ್ ನನ್ ಮಗಳ ಎಲ್ಲದಾಳ? ಇವನ್ ಯಾರು ಕಳ್ಸ? ಯವ್ವ
ಆಂಟಿ ಆಂಟಿ ಆಂಟಿ
ಏಯ್ ನಿನ್ನ ಒಬ್ಬೊಬ್ರು ನೋಡಿ ಏನ್ ಮಾಡ್ತೀರ ಅಂತಂದ. ಏಯ್ ಹೋಗ್ಬೇಡ್ರಿ.
ಎತ್ಕೋತೀನಿ.
ಏ ನಮ್ಮ ಅತ್ತಿಗೆ ಏನಾನ ಬರ್ರಿ, ಅತ್ತಿ ಬರ್ರಿ, ನಾ ಕರ್ಕೊಂಡ್ ಹೋಗ್ತೀನಿ ಬರ್ರಿ ನಿಮ್ಮ
ಏನಂದಿಲ್ಲ
ಯವ್ವ ಏನ್ರಿ ಉಣ್ಣ ತಿನ್ನೋದೈತಿ.
ಮನೆಗೆ.
ಯವ್ವ ಇವ್ ಏನ್ ಹಚ್ಚಾವ ಹಂಗ ಹೋಗಿದ್ಯಲ್ಲ ಬ್ಯಾಗ ಲುಂಗಿ ಎಳ್ಸ್ ನಿಂತ್ ಫಸ್ಟ್.
ಹ್ಮ್ ಬರ್ರಿ ಬರ್ರಿ ಮನೆಗೆ ಬರ್ರಿ. ಹೊತ್ಕೋ ಬ್ಯಾಗ್ ಹೊತ್ಕೋ. ಹ್ಞೂ ಬ್ಯಾಗ್ ಹೊತ್ಕೋ ನೀ.
ಏ ಏನ್ ಸ್ಟೈಲ್ ಮಾಡಕುಂತ ನನ್ ಮಗಳನ್ನ ಬರ್ಲಿಲ್ಲ, ಇವ್ನ್ ಯಾಕೆ ಕಳ್ಸಾಳ? ಯವ್ವ
ಅತ್ತಿ ತೋ ಹೊತ್ಕೋ ನಡಿ,
ಬ್ಯಾಗ್ ತಗೊಂಡ್
ಯವ್ವ ಏನೋ ಮಾಡ್ತಾರ ಬಿಡು.
ತಗೋ ಬ್ಯಾಗ್.
ಒಳ್ಳೆ ಬಿಡ್ರಿ.
ಅಣ್ಣ, ಅಂಟಿ ಕಾಯಿ ಕೊಡು, ಬ್ಯಾಗ್ ಕೊಡು.
ಏ ಆಂಟಿ ಅನ್ನ ಬೇಡ.
ನಿಮ್ಮ ನಿಮ್ಮ ಅತ್ತಿ ಕೈ ಕೊಡು.
ಹಾ ಅತ್ತಿ ಅನ್ನ ಆಂಟಿ ಅನ್ನ ಬೇಡ, ಬರ್ರಿ.
ಹಾ, ನಿಮ್ಮ ಅತ್ತಿ ಕೈ ಕೊಡು.
ಅರ್ರಿ ನಡ್ರಿ ಮನೆ ನಡ್ರಿ.
ಏ ನನ್ ನಿನ್ ಹಿಂಗ್ ಯಾಕೆ ಬಿಡಿ ಮ್ಯಾಲೆ ಬರ್ತಾರಲ್ಲ.
ಗಪ್ರ ಯಪ್ಪ.
ನಡ್ರಿ ಅತ್ತಿ, ಮನೆ ನಡ್ರಿ ಬರ್ರಿ. ಹ್ಞೂ ನಡಿ. ಯಾಕೆ ಅವ್ರ ನಿಂಗೆ ಏನ್ ಮಾಡಂಗಿಲ್ಲ, ಬಾ ನಮ್ಮ ದೋಸ್ತರ ಬಾ ಮನಿಗ್ ಬಾ. ಹಾ.
ಏ ಸಾಕ್ ಬಿಡ್ರು ಅತ್ತಿ, ನಾನು ಬಾಳ ಕಾಡಿದ್ದಿ, ಹೆಂಗ ಆತಿ ಬರೋಬ್ಬರಿ ಆತಿ ನನ್ಗೆ ಯಾವಸ.
ಯವ್ವ ಇಷ್ಟೆಲ್ಲ ಮನಸ್ಸಿನಾಗ ಇಟ್ಕೊಂಡ್ ಮಾಡಿರಿ ನೀವೇ.
ನಡಿ ಮನಿ ನಡಿ ನಡಿ.
ಹಾಟೇನಾರ ಯವ್ವ ಮತ್ತೆ ಬಂದ್ರ ಒಳ್ಳೆ ನಾನು
ಒಂದೇ ಒಂದು ಸೆಲ್ಫಿ.
ಆಯ್ತಿಲ್ಲ ಬರೋಬ್ಬರಿ ಬರ್ತೇನೆ ನೀವನ್ನ.
ಎಬ್ಸ್ ಬರ್ಲ ಎಬ್ಸ್ರ ನನ್ನ
ಹಾ ಇಪ್ಪತ್ತು ಸಲ ಬರ್
ಮ್ಯಾಲೆ ಬಂದ್ರ ಇದ್ದಾಳ ಮ್ಯಾಕ ಇದ್ದಾಳ.
ಬಾ ಬಾ.
ಒಳ್ಳೆ ನಾನು ಒಳ್ಳೆ ಯಾರ್ದ
ಹೇಳ. ಕಾಲ್ ಮುರೀರಿ, ಕಾಲ್ ಮುರಿ ಯಾಕೆಂದು
ಕೈ ಎಲ್ಲವ
ಒಳ್ಳೆ ನಾನು
ಬಾಳ ಸೊಕ್ಕ ಐತಿ ನಮ್ಮ ಅತ್ತಿದ ಕಾಲ್ ಮುರಿ.
ಏನಂತಂದಿದಿ?
ಅತ್ತಿ
ಮತ್ತೆ ಬರ್ಬೇಡ ಬಿಡ್ರಿ ಬಿಡ್ರಿ ನನ್ನ.
ನಡ್ರಿ ಮನಿ ನಡ್ರಿ, ಮನಿ ನಡ್ರಿ.
ಬರ್ರಿ ಬರ್ರಿ ಬರ್ರಿ, ನಡ್ರಿ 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 ಬರ್ರಿ.
ಅತ್ತಿ ಬ ಇಲ್ಲೇ ಐತಿ ಬರ್ರಿ ಮನಿ, ಇದೇ ಮನಿ ಬರ್ರಿ.
ಏ, ಅತ್ತೆ ಅತ್ತಿ ಬರ್ರಿ.
ಏ ನೀ ಯಾಕತ್ತಂತೀರೋ ನಮ್ಮ ಅತ್ತಿಗೆ ನನಗಾಗತ್ತೆ ಯಾಕಲ್ಲ, ನಿಮ್ಗೆ ಯಾಕತ್ತೆ ಯಾಕಲ್ಲ.
ಅಣ್ಣ, ನಾವು ಅಣ್ಣ ತಮ್ಮರಂದಗಳಿಗೆ ನಾವು ನಿಮ್ಮ ಅತ್ತಿ ನಮ್ಮ ಅತ್ತಿನೇ ಅಲ್ಲ, ನಿಮ್ಮ ಮಾಮ ನಮ್ಮ ಮಾಮನೇ ಅಲ್ಲ, ಎಲ್ಲಾರು ಒಂದೇ ಅಲ್ಲ.
ಹಾ ಆಯ್ತು ಬಿಡು. ಹಾ ಬರ ಬರ್ರಿ ಬರ ಬರ್ರಿ. ಹಾ ಹೆಂಗಿರ್ಬೇಕು.
ಅತ್ತಿ ಬರ್ರಿ ಅತ್ತಿ.
ಹಾ ಬರ್ರಿ.
ಊರಾಗೆಲ್ಲ ಬಿಟ್ಟು ಇಲ್ಲಿ ಯಾಕೆ ಬಂದ್ ಸೇರ್ದಿ?
ನಿನ್ನ ಮಗಳು ನಾನು ಹೆಂಡತಿ ಆಕಿ ಅಂದ್ಲು, ನೀವು ಊರಾಗಿದ್ರ ಕುಡ್ದ ಹಾಳಾಕಿ ಅಂತೇಳಿ ಊರ್ ಬಿಡಿಸಿ ಇಲ್ಲಿ ದೂರ ತಂದಿಟ್ಟಳ ನನಗ.
ಯಾಕ ಏನಾತ? ಹಾ ಇಲ್ಲೇನ್ ಸಂಪಾನ ಆಗಿದ್ಯೇನ?
ಹ್ಞೂ ಅದಿಲ್ಲ ಮತ್ತೆ ಹೆಂಗದೀನಿ ಕರೆಕ್ಟ್ ಅದೀನಿಲ್ಲ,
ಅದಾರಲ್ಲ ಇಚ್ಚಕ್ಕೊಂದೈತಿ ಅಚ್ಚಕ್ಕೊಂದೈತಿ.
ಈ ಬ್ಯಾಗ್ ಸೀದಾ ಇಡೋಣ.
ಹೆಂಗದೀನಿ ಕರೆಕ್ಟ್ ಅದೀನಿ.
ಏ ಲುಂಗಿ ಬಿಡು ನೀನು. ಅತ್ಯಾರ ಎದ್ರಿಗೆ ಏನ್ ಮರಾದಿ ತೆಗಿತಿ?
ಬರ್ರಿ ಮನಿ ಬರ್ರಿ, ಮನಿ ಇಲ್ಲಿ ಐತಿ ಬರ್ರಿ
ವಜ್ಜೆ
ಹಾ ನೋಡಿ
ಬರ್ರಿ.
ವಜ್ಜೆ
ತೋರೋ ಮರ ತೋ.
ಯವ್ವ ನನ್ ಬ್ಯಾಗ್ ಮುಟ್ಬ್ಯಾಡ್ರಿ ಬಿಡ್ರಿ,
ಏ ಮುಟ್ಟ ಬಾ ಮುಟ್ಟ ಬೇಡ ಅಂತ ಬಿಡು ಬರ್ರಿ, ನಾನ ತೊಂತಿ ಬರ್ರಿ.
ಮುಟ್ಬೇಡ್ರಿ ಅತ್ತಿ.
ಮುಟ್ಬ್ಯಾಡ್ರಿ.
ಹ್ಞೂ ಬರ್ರಿ ಬರ್ರಿ
ನೋಡಿ ಸೀದಾ ಒತ್ಕೊಂಡ್ ನಡಿ.
ರೊಕ್ಕ ರೂಪಾಯಿ ಪಾಕೆಟ್ ಅದ,
ಏ ಬಿಡ ನೀನು.
ಬರ್ರಿ.
ಇವೇ ಎಂತ ಎಂತ ದೋಸ್ತಿ ಮಾಡ್ಯಾನ ನೋಡು.
ಸೊ
ಪಾಕಿಟ್
ಕೈ ಬಿಡ್ತೀರಿಲ್ಲ?
ಎತ್ತಿಗಿರಕಿ ನಮ್ಮ ನಮ್ಮ ಅತ್ತಿ ನೀರ ಎತ್ತಿಗಿರ ಸಾಯ್ಲಿ ಸಾಯ್ಲಿಕ್ಕಿ
ಏಯ್ ನೋಡ್ರಿ,
ಮಾಡ್ರಿ. ಅತ್ತಿ ಕಾಲ ಮಾಡಿ ತಕೊಬ ನೀರವ.
ನಿಮ್ಮನ್ನ ಒಗಿತೀನ ಈಗ. ಇಷ್ಟೊತ್ ಮಟ ನನ್ನ ಅಲ್ಲಿ ಸತಾಸಿರೇ ನೀವು. ಏನ್ ನಿಮ್ದು ಏನ್ ನಿಮ್ದು? ನಡಿ ಮನಿ ನಡಿ.
ಸಾ ಹಿಡ್ರಿಕಿ ನಾವು ನಾವು
ಎಂತ ಎಂತ ಮನಿ ಕೊಟ್ನೇವ ನಾನು? ಇವಾಗ ಕುಡುಕಂತ ಗೊತ್ತಿದ್ದಿಲ್ಲ ನನಗ.
ಬೇಡ ಬೇಡ, ಒಂದ್ ಕೆಲಸ ಮಾಡಲ್ಲ ಅಣ್ಣ.
ಇವ ನೀನ್ ನನ್ ಕರ್ಕೊಂಡ್ ಹೋಗ್ ಬಂದಿವ, ನಾನ್ ನಿನ್ ಕರ್ಕೊಂಡ್ ಹೋಗ್ ಬಂದಿನ.
ಓ ಅತ್ತಿ ಏ ಅಣ್ಣ, ಏ ಅಣ್ಣ, ಒಂದ್ ಕೆಲಸ ಮಾಡಮ್ಮ.
ಬರ್ರಿ. ಏ ಹೋಗೋ ಎಂತೆ.
ಏ ಮುಚ್ಕೊಂಡ್ ನಡಿ.
ಏ ಅತ್ತಿಗೆ ಇಲ್ಲ ಸೌಂಡ್ ಬೇಕಾಟ.
ಹಾ ನಡಿ, ಹೋಗೋಗಿ
ನೀರ್ ಬಾಳ ಅದಾವ ಇಲ್ಲಿ.
ಏ ಹೋರಿ ಹೋರಿ.
ಎಂತ ಮನಿ ಕೊಟ್ಟಿನ್ ನೋಡ್ ನಾನ್.
ಏ ನಮ್ಮ ಅತ್ತಿಗೆ ಬೈತ್ರಿ ಹೋರಿ. ನಾನು ಹೋಗ್ ಮನಿಗೆ ಹೋನಿ.
ಏ ಅಣ್ಣ, ಏ ಅಣ್ಣ, ಅತ್ತಿಗೆ ತಿಳಸ ಸಾಕೀಗ.
ಹ್ಞೂ ಹೇಳ. ಹ್ಮ್ ಹ್ಮ್
ನಂದು ಬಿ ದನಿ ಬಿದ್ದದ, ತುಪ್ಪ ತಿನ್ಕೆ ನಂಗೆ ದನಿ ಬಿದ್ದದ.
ಹ್ಮ್ ಓ ಓ
ಈಗ ನಾ ಹೋಗ್ತೀನಿ, ನೀ ಹೋಗು. ಏನು ಜಗಳ ಅದು ಏನು ಮಾಡ್ಲಕ್ ಹೋಗ್ಬೇಡ, ಹೋಗು.
ಹ್ಞೂ ಓ ಓ ಅತ್ತಿ ಬರ್ರಿ
ನಾ ಹೋಗ್.
ಕುಡ್ಕರು
ಬರ್ರಿ
ನಡಿ ಮುಂದ.
ಕೈ ಹಿಡಿಲೇನು?
ಬರ್ರಿ ಅತ್ತಿ.
ಕೈ ಕೈ ಯಾರ್ದು ಅತ್ತಿದು?
ಅತ್ತಿ ಅತ್ತಿ ಕೇಳಿಲಿ.
ಏಯ್ ಬರ್ರಿ ನಿಮ್ಮ
ಇದು ಯಾರ್ದು
ಹಾ
ಎಂತ ಮನಿ ಕೊಟ್ನೇವ ನನ್ನ ಮಗಳನ್ನ.
ಕೈ? ಯಾರ್ದು?
ನಂದೈತೋ ಮಾಮ.
ನಿಮ್ದೈತೆ.
ಹ್ಮ್
ಅಲ್ಲ ತಂಗಿ, ಇನ್ನೂ ಬರ್ಲೇ ಇಲ್ಲಲ್ಲ ನಿಮ್ಮ ಅಪ್ಪನು. ಅವನು ಎಲ್ಲಿ ಕುಡ್ದು ಬಿದ್ದು ನೋಡಿ, ನಿಮ್ಮ ಆಯಿ ಕರ್ಕೊಂಡ್ ಬರ್ಲೇ ಇಲ್ಲ. ಏ ಚಂದ್ರಕಲಾ, ಅಡಿಗೆ ಆಯ್ತಿಲ್ಲ ಬಂದ್ರು?
ನಿಮ್ಮ ಸತ್ಲು. ಏ ನಿಮ್ಮ ಬಂದ್ಲು.
ಯವ್ವ ಯಾವ ಬಂದ್ ಆರಾಮಿದ್ದಿಲ್ಲ?
ಓ ಆರಾಮದಿ ನೀ? ಆರಾಮದಿ?
ಆರಾಮದೀನಿ. ಎಲ್ಲಿ ಯಾಕಡೆ ಸಿಕ್ಕೊಂಡ್ ಬಿದ್ದಿದ್ ನೀನ?
ಯಾ ಏನೋ ಯಾಕಾಗಲ್ದಕ್ಕೆ ಎಂತ ಮನಿ ಕೊಟ್ಟಿನಿ ಏವ. ನಿನ್ ಗಂಡ ನಿನ್ ಗಂಡನ್ ಫ್ರೆಂಡ್ಸ್ ರೋಡ್ನ್ಯಾಗ ಇಂತಾನ ನನ್ನ ಅಳಸ್ಯಾರ, ಮೈ ಮೇಲೆ ಬೀಳಾಕ್ ಬರ್ತಾರ ಹಂಗ, ನನ್ ಮೇಲೆ ಕಾರ್ತಾರ.
ಯಾಕ ಆಕಿಗೆ ಯಾಕೆ ನಮ್ಮ ಅವ್ವಗ?
ಓ ಅತ್ತಿಗೆ ಮರ್ಯಾದೆ ಕೊಟ್ಟು
ಕುಂದ್ರ ಬಾ,
ಆಯಿ
ಕೇಳಿಲೆ
ನೀ ಆಯಿಗೆ ನೀರ್ ಕೊಡ.
ಯವ್ವ ಇದ್ರಾಗ
ಇಲ್ಲಿ ಕೇಳಿಲೆ
ಅಯ್ಯೋ ಚರಿಗೆ ಎಲ್ಲ ಮನ್ಯಾಗ ಬಿಟ್ಟು ಬಂದೇನಿ. ಅಯ್ಯೋ ಯಾವ
ಯವ್ವ ತಗೋ,
ಹೇಳವ, ಹಿಂಗ್ಯಾಕ್ ಮಾಡ್ತಿ? ನೀರ್ ತಂದ್ ಕುಡೋಣ.
ಎಲ್ಲ ಬಂಡೆ ಸಾಮಾನ್ ಕೊಟ್ಟಿದ್ನಲ್ಲ, ಲಾರಿಗೆ ತುಂಬಿಸಿ ಕಳ್ಸಿದ್ನಿ, ಏನ್ ಮಾಡ್ದಿ?
ಅಲ್ಲಿ ಧಾರವಾಡ ಕುಡಿಯಾಕ ಬಿಟ್ಟು ಬಂದಿನಿ ಎಲ್ಲ ಮಾರಿನಿ.
ಎಲ್ಲ ಮಾರ್ಬಿಟ್ಟಿ. ಯವ್ವ
ಯಾವ ಬಾ ಇರ್ ಕುಂದ್ರ, ಸಮಾಧಾನ ಮಾಡ್ಕೊ ಬಾ ನೀನು.
ಹ್ಮ್ ಕುಂದ್ರಗ ಇಲ್ಲಿ ಕೇಳಿಲೆ, ನಿಮ್ಮ
ಏನ್ ಕುಂದಿರ್ತೀಯ ಯವ್ವ?
ಹಂಗ ಬಾ, ಏನ್ ಮಾಡ್ತಿ?
ಅವ್ಗ ನಿಮ್ಮ ಅವ್ಗ
ಬಾಳೆನ ಹಂಗೈತಿ.
ಏ ಗಿಣಿನ್ ಸಾಕ್
ಅಲ್ಲಿಂದ ಹೂವ ತಂದ ತೊಗೊಂಬಂದಿನಿ ಕೇಳ.
ಗಿಣಿನ್ ಸಾಕ್ ಗಿಣಿಗರನ್ ಕೈಯಾಗ ಕೊಟ್ಟಿದ್ರಂತ.
ಆ ಮತ್ತ ಹಂಗಾಗೈತಿ ಅದು ಬಾಳೆ ನಂದು.
ಎಂತ ಮನಿಗ್ ಕೊಟ್ಟಿನಿ ಯವ್ವ?
ಎಂತ ಮನೆಗೆ ಚಂದ ಮನೆಗೆ ಕೊಟ್ಟಿ ಕುಂದ್ರ.
ಏ ನಿನ್ನ ಹುಚ್ಚ ನನ್ನ ಹಟೆ
ನಿಮ್ಮವ್ವ ಏನ್ ಗಾಳಿ ಮಾಡ್ತಾಳ ಅವ ಚಂದ ಕರ್ಕೊಂಡ್ ಹೊಂಟಿದೆವು, ಒಂದ್
ಹ್ಮ್
ಎಲ್ಲಡ ಇವಿ.
ಸಣ್ಣ ಗಾಳಿ ಮಾಡ್ತಾಳವ. ಅದೇ
ಅವ್ನ್ ದೋಸ್ತರು ಅಯ್ಯವ ಇವೇ ಹಾಳ್ ಮಾಡ್ಯಾವ ಅವನಿಗೆ, ಇದ್ರ ಹೆಣ ಎತ್ತಲಿ.
ಇವ್ ನಾವ ಹಾಳ್ ಮಾಡ್ಯಾವ, ಇವ ಅವ್ನ ಹಾಳ್ ಮಾಡ್ಯಾವ. ಹೆಂಗದ ನೋಡು.
ಬಿಡಕ್ಕ ಯಾರಿಕಾರ ಹಾಳ್ ಮಾಡ್ತಾರ, ಯಾರಿಕಾರ ಹಾಳ್ ಮಾಡ್ತಾರ.
ಏನವ
ಇರ್ಲಿ, ಇವತ್ತು ಒಂದಿನ ಮಾಡಿದೆವು.
ಹಂಗ ಆತಾತ ಮೊಮ್ಮಗಳ ಅದಾಳ ಆಕಿ.
ಏನವ ನೀ ನಿನ್ ಗಂಡ ನಿನ್ ಗಂಡನ್ ದೋಸ್ತರು ಒಂದ್ ಸೈಡ್ ಹಿಂಗ, ನಿನ್ ಮಕ್ಕಳು ಹಿಂಗ.
ಇವ ಏನಾಯ್ತು ಆಯಿ?
ಮನ್ಸನ ಹೋತ ಕೆಳಗ. ಏನ್ ಅನ್ನ ನೀವ್ ಹಾಕ್ತೀರಿ ನಂಗ?
ನೀ ಕುಂತಿ ತಾಳ ಬಿದ್ದ
ಅನ್ನ ನೀವ್ ಹಾಕ್ತೀರಿ, ದುಡ್ಕೊಂಡ್ ತಿಂತೀನಿ
ಕುಂದ್ರ ಆಯಿ ಕುಂದ್ರು.
ಮನೆ ಹಂಗೆ ಕಲಕತ್ತದ ಬಿಡುತ್ತಾಗೆ ಇಲ್ ಬಿಡ, ಮೊಮ್ಮಕ್ಕಳು ಹೆಣ್ಮಕ್ಳು ಮಕ್ಕಳು ಹಂಗ ಮಜಾಕ
ಏ ಮುರಿತ್ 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 ಮುರಿತು ಮುರಿತದು ಮುರಿತೈತದು ತಳ ಕುಂದ್ರಸು.
ಹಂಗಂತಾರ ಹಿರಿಯರು. ನೋಡ ಯವ್ವ, ಏನ್ ಎದರ್ಸ್ತಾರ ಬರೇ. ಇವ್ರ ಮನೆಗೆ ನಮಸ್ಕಾರ, ಇವ್ರ ದಿಕ್ಕಿಗೆ ನಮಸ್ಕಾರ.
ಕುಂದ್ರ ಬಿಡು.
ನಮ್ ಮನಿಗ್ ಹೋಗೋಣ ನಡಿ ನಾವ್.
ನೋಡ ಹಿಂಗ್ ಮಾಡ್ಲಕತ್ತದ ನೋಡಿ, ಹೊಲ್ದಾಗ ಗೋಧಿ ಮಿಷನ್ ಐತ, ರಾಶಿ ಮಾಡಕ್ ಮಿಷನ್ ತಂದ್ ಹಚ್ಚಿನಿ.
ಹ್ಞೂ ನಿಮ್ಮ ಅವ್ಗ ಹಾಕ್ಬಿಡೋಣ ಅದ್ರೊಳಗ.
ನಮ್ಮ ಹೋಗಕ್ ಹಾಕ್ತಿ ಗೋಧಿ ಹಾಕ.
ನೀನ್ ರಾಶಿಯನ ಮಾಡ್ಕೋ, ನೀನ್ ಕಣನ ಮಾಡ್ಕೋ, ಗೋಧಿಯನ ಮಾಡ್ಕೋ, ನಮಗ್ ಬೇಕಾಗಿಲ್ಲ. ನನ್ ಮಗಳನ್ ಕರ್ಕೊಂಡ್ ನಾ ಹೋಗ್ತೀನಿ
ಹೆಲಿಕಾಪ್ಟರ್ ಬಂದ ನಿಮ್ ಅಲ್ಲ ಹೆಲಿಕಾಪ್ಟರ್.
ಏಯ್ ಉತ್ತನ ಹಾಟ ಹೆಲಿಕಾಪ್ಟರ್ ಹಾಕತಿ ಅದ ಗೋಧಿ ಮಿಷನ್ ಐತದ
ನೋಡ. ಸರಿಯಾಗಿ ಕಣ್ ತಗದ್ ನೋಡ್ರಿ, ನಿಷೇಧ ಆಗದಿರಿ.
ನೋಡು, ಮಿಷನ್ ಹೆಂಗೈತಿ ಇದ್ರದು.
ಹಾ
ಹೌದಾ?
ರಾಶಿ ಮಿಷನ್ ಅದ, ಹೆಲಿಕಾಪ್ಟರ್ ಬಂದ್ ಇಳ್ದತ್ ಮಾಡಿದ ನಿಮ್ಮ
ಹಾ
ನಡಿ ಹೋಗಮ್, ರೆಡಿ ಆಗಿ ನಡಿ.
ಅಣ್ಣಾಗ.
ಈಗ ನೀ ಹಿಂಗ ಮಾಡಕತ್ತಾನ ಹೋಗ್ತೀವಿ ನೋಡ ನಮ್ಮ ಅವನು ಕೂಡ ಸಾಕಾಗದ ನನಗೂ. ಏ ನೀ ಬರ್ತಿರ್ಲಿಲ್ಲ ಅಂತ ಜೋಡಿ
ಏ ಅವ್ರ ಇಲ್ಲೇ ಇರ್ಲಿ, ನೀವು ಹೋಗ್ಬೇಕಾರ ಹೋಗ್ ನೀ.
ನೋಡ.
ಆಯ್ ಬಂದಾತ ಅದಕ್ಕೆ ಆ ಸರಿ ಕೂತಿ ಆಯ್ ಸರಿ ಹೋಗೋ ಸಲಂದ ನೀನು.
ಮ ಸಾಕಾಗೈತಿ ಕಿರ್ಕಿರಿ ಏನ್ ಮಾಡಿದ್ರು ಕೂಡ ಬಾಳ ಮಾಡಿ ರಗಡ ಆಗೈತಿ ನನ್ಗ.
ನೀವ್ ಹಂಗ ನಿಮ್ಮ ಅಪ್ಪ ಹಂಗ ನನ್ ಮಗನ.
ಆಯಿ.
ಏಯ್ ಯಾಕ
ಆಯಿ.
ನಿಮ್ಮ ಮಕ್ಳು ಚಾಕ್ಲೇಟ್ ತಿತ್ತಿ ಚಾಕ್ಲೇಟ್ ತಿತ್ತಿ ಚಾಕ್ಲೇಟ
ಏನ್ ಪಾಠ ಕಲ್ಸಿ ಯಾವ ಮಕ್ಕಳಿಗೆ?
ನೋಡ್ ನೋಡಿವ ಇವ ಇವ ದೋಸ್ತ ಇವ.
ಚಾಕ್ಲೇಟ್ ತಿತ್ತಿ
ಹಾ ದೋಸ್ತ,
ಚಾಕ್ಲೇಟ್ ತಿತ್ತಿ ಚಾಕ್ಲೇಟ್.
ನನ್ ಮಕ್ಕಳು ಚಗಾಡ್ತಾನ ಕುಡಾಕ ನಾವ್ ದೇತವ ನೋಡಿ.
ಏ ಯಪ್ಪ, ಇಂಥ ದೋಸ್ತರು ಕರ್ಕೊಂಡ್ ಬಂದಿದ್ನಿ.
ತಿಂಡಿ ದೋಸ್ತರ ಅವ್ರು.
ನಂಗ್ ಕೊಟ್ಟು ಮದ್ವೆ ಮಾಡ್ತೇಕ.
ಹಾ ಮಾಡ್ತಿರೋಗಪ್ಪ ಬಾ ಕಮ್ಮನ ನನ್ನ ಗಂಡನ ಅಂತವನೇ ಮುಂದ ಅವ್ನ ದೋಸ್ತ ಕೊಟ್ಟೆ ಲಗ್ನ ಮಾಡ್ತೀನಿ.
ಏ ವಾ ಮನ್ಯಾಗ ವಯಸ್ಸಿಗೆ ಬಂದಿರೋ ಮಕ್ಕಳದ್ರ ಎಂತೆಂತಾರ ದೋಸ್ತಿ ಮಾಡ್ತಾನ ನೋಡಿವ.
ಅತ್ತ ಕೈಲಿ ಏಡ್ತೈತಿ ಎತ್ತರ ಜಲ್ಮ ಬಾ ನಿಂದ ಕುಡ್ದು ನಿಷೇಧಾಗ.
ಈ ಏನ್ ಮಾಡೋಕೀಗ?
ಏ ಅಣ್ಣ, ನಾ ಮತ್ತೆ ನನಗ್ ಹೊಡಿಬೇಕಾರ ನಾ ಎಂದಿಗೂ ನಾ ಇಟ್ಕೊಂಡ್ ಬಿಡ್ತಿಲ್ಲ. ನಾನು ಹೊಡ್ಡದ್ ಬಿಡ ಫಡ್ಡ ನಂಗ ಯಾತಿದಾರ ಹೊಡಿತಾರ ನಮಗ.
ಈಗ ಹೊಡಿಲಿ ನಮ್ಮ ಅತ್ತಿಗೆ.
ನೀ ಕೂತ್ಕ ಬಾ.
ಏನಿಂದ ಏನು ಹೇಳಕ ಏನು? ಏ ಅಣ್ಣ ಬಾರೋ, ಏ ಬಾರೋ, ಏ
ಮತ್ ಊರಾಗ ನಮ್ಮ ಮರಬೇಕು
ಮತ್ ಹೊಡೆ ಅಂತ ಹೇಳ್ತ ಹೇಳ್ಕೊಡ್ತಾನ ನೋಡ್ ನನ್ನ ಹಳೆಯಾಗ.
ಏ ಬರೀ ಓಯಪ್ಪ, ನಿಮ್ಮವ್ವ ನೀನ್ ಸಾವಸೆ ಬೇಡ ಅಣ್ಣ, ನೀನ್ ಸಾವಸೆ ಬೇಡ, ನಿನ್ ಏನು ಬೇಡಪ್ಪ. ನಾ ಹೋಗ್ಬಿಡ್ತೀನಿ ನೋಡ, ಹೋಗ್ಬಿಡ್ತೀನಿ ಮನೆಗೆ.
ಬರ್ತೀರಿ ಇನ್ನೊಂದ್ಸರಿ ಇಲ್ಲಿ? ಬರ್ತೀರಿ ಇಲ್ಲಿ?
ಯವ್ವ ನಂಗ
ಏ ಬರಲ್ಲ ತಾಯಿ, ಬರಲ್ಲ,
ನನ್ನ ಹಳೆಯನ್ ಕೆಡಿಸ್ತೀರಿ?
ಏ ಯವ್ವ ನಂಗ ಸಾಕಾಗೈತಿ ಇದು ಇವನ್ ಕೂಡ ಕದ್ದಿ ಕಡ್ದು ನಡಿ ನಾ ಹೋಗೋನು.
ನಮಸ್ಕಾರ ಮಾಡ್ತೀನಿ, ಬರಲ್ಲ ಬರಲ್ಲ.
ಹೋಗಮ್ಮ.
ಏ ಬರ್ತೀರಿ ಬರ್ರಿ ಅಪ್ಪನ ಕೂಡ ಇರ್ರಿ ನೀವು ಬಾ.
ಅಯ್ಯಪ್ಪ ನೋಡು, ನಿಮ್ಮ
ಏ ಬ್ಯಾಗ್ ತಗೋ,
ಬ್ಯಾಗ್ ತಗೋ
ಆಯಿ ಬರ್ತಾಳ ತಂದಿ ಅವ್ವ ಸೀರೆ ಉಟ್ಕೊಂಡು
ಬ್ಯಾಗ್ ತಗೊಂಬ.
ಆಯ್ತು
ಹೂವ ಹಾಕೊಂಡು ಆಯಿ ಸರಿ ಹೋಲಕ್ ತಯಾರಾಗ್ಯಾಳ ನೋಡು. ಅವ್ವ ಎಷ್ಟ್ ಚಂದ.
ಹೋಲ್ ಬಿಡಕಿ ಹೋಲಿ.
ಇಲ್ಲೇ ಇರ್ರಿ, ನೀನು ಇಲ್ಲೇ ಇರು, ನಮ್
ನಡಿ ಬಾ ಹೋಗ ನಡಿ ಬಾ.
ಹೋಗ್ ಹೋಗ್ ನೀವು ಹೋಗ್.
ಮನಿಗ್ ಬರಾಕ್ ಹೋಗ್ಬೇಡ್ರಿ.
ಅಪ್ಪ ಅವ್ವ ಜರ ಆಯಿ ಸರಿ ಹೊಂಟು ಏನ್ ಮಾಡೋದು?
ಹಾ
ನಡಿಯಕಿ ಕರ್ಕೊಂಡ್ ಹೋಗೋ ಇಬ್ಬರನು.
ಕರ್ಕೊಂಬರ್ನಂತಿ.
ಹ್ಮ್
ಸೊಕ್ಕ ಬಾಳ ಐತಿ ಇಬ್ರು ತಾಯಿ ಮಗಳದ್ ಹೋಲ್ ಬಿಡತ್ತ ಅವ್ರು.
ನೀವು ಹಂಗ್ಯಾಕ್ ಮಾಡ್ತೀರಪ್ಪ? ಆಯ್ ಮೊದಲೇ ದಮ್ಮ ತಿಂದಾಳ.
ಏ ನೀವು ಚಿಂತೆ ಮಾಡ್ರಿ, ನಾ ನೋಡ್ತೀನಿ ನಿಮಗೆ. ಚಿಂತೆ ಮಾಡಬೇಡ್ರಿ ನೀವು, ಇರ್ರಿ ನೀವು ಗಪ್ಪ.
ನೀ ಏನ್ ಮಾಡ್ತಿ ಅಂತೀರಿ? ಹೆಂಗ ಅವ್ ಹೋದಳು ಈಗ ಕುಡ್ಕೋ ತಿರ್ಗಾಡವ್ ನೀ.
ಏ ಏ ನಿಮ್ಮ ಬೇಕು ನಿಮ್ಗೆ ಕರ್ಕೊಂಬರ್ನಂತಿ.
ಆ ಅಂತ ದೋಸ್ತರು ತಂದಿ ಅಪ್ಪ ನೀ ಎಲ್ಲಾ ಆಯ್ಗೆಲ್ಲ ಹೈರಾಣ್ ಮಾಡ್ಕೊಂಡ್ ಬಂದಿದಿ ಮೊದ್ಲೇ.
ಹಾ ಆಯ್ತು ಬಿಡಿ, ದೋಸ್ತರ ಸಹವಾಸ ಬಿಡ್ತೀನಿ ಈಗ. ಈಗ ನಿಮ್ಮ ಬೇಕು ನಿಮ್ಗ.
ಹೋದ್ರು
ಏ ದೋಸ್ತ್ರ ಆಯ್ ಇನ್ನು ಮುಂದೆ ನೀವು ನಾವು ನಾನು ಸಂಘ ಬಿಟ್ಟು ಬಿಡ್ರಿ, ನಾನು ದೋಸ್ತಿ ಬಿಟ್ಟು ಬಿಡ್ರಿ ನೀವು. ಏನ ಸಾಕು ಏನ.
ಆಯ್ತಣ್ಣ, ಆಯ್ತು, ನಮಸ್ಕಾರ ಮಾಡ್ತೀನಿ ಅಣ್ಣ.
ನಮಸ್ಕಾರ. ನಮ್ಮ ಅತ್ತಿ ಭಾಳ ಮರ್ಯಾದೆ ಕೊಟ್ಟಿರಪ್ಪ ಅಪ್ಪ. ಹೋರಿ, ನಾನು ಹೆಂಡತಿ ಕರ್ಕೊಂಡು ಹೋಗ್ಲಿಕ್ಕೆ ಹೋರಿ ನೀವು.
ಅಯ್ಯಪ್ಪ, ನಾಳೆ ಹಿಡಿದು ನಿನ್ನ ಮುಖ ನಾ ನೋಡಲ್ಲ, ನನ್ನ ಮರಿ ನೀನ್ ನೋಡಲ್ಲ.
ಹಾ ಹೋಗ್ಬಿಡ್ರಿ ಹೋಗ್ಬಿಡ್ರಿ, ಹೋಗ್ ಹೋಗ್.
ಹಾ ಬೆಟ್ಟು ಬಿಡ ನೀ, ನಡಿ ಹೋಗ್ಬಿಟ್ಟ.
ಈಗ ಹೆಂಗವ ನಿಮ್ಮ ಕರ್ಕೊಂಬರೋಣ?
ಬಾಪ ಹೋಗುನು.
ನಡ್ರಿ ನಡ್ರಿ, ಹೋಗಿ ಕರ್ಕೊಂಬರ ನಡ್ರಿ. ನೋಡು ನಿಷೇಧಾಗ ಯಾರೋ ಚಪ್ಪಲ್ ಹಾಕೊಂಬಂದಿನ, ಯಾರೋ ಚಪ್ಪಲ್ ಹಾಕೊಂಬಂದ್ಬಿಟ್ರಿ ನಾ.
ಏನೈತಿ ಅಪ್ಪ ನೀ?
ಆಯ್ತು ಸಾಕು, ನಾ ಎಷ್ಟು ದಿನ ಬಾ ಕುಡುದು ಇದು ಮಾಡಿ ಇನ್ನು ಮುಂದೆ ಹೆಂಗ್ ಮಾಡಂಗಿಲ್ಲ. ಬರ್ರಿ.
ಯಾಕನ ಹೇಳ್ತೀನಿ ನಡಿ ಹೋಗುನು.
ಹ್ಞೂ ಬರ್ರಿ, ನಡ್ರಿ ಬರ್ರಿ ಬರ್ರಿ ನಡ್ರಿ ನಡ್ರಿ.
ಆಯಿ ಬಾರ ಇಲ್ಲ ನಿಂತಾರ ಕರ್ಕೊಂಡ್ ಬಾ ಹೋಗುನು.
ಹ್ಞೂ ಇಲ್ಲೇ ಇಲ್ಲೇ ನಿಂತಾಳ ನಡ್ರಿ, ಕರ್ಕೊಂಬರೋಣ ಮನೆಗೆ.
ಮತ್ ಬಸ್ಗೆ ಸತ್ತಂಗಿದ್ರು.
ಹತ್ತಿಲ್ ಬಾ, ಎಲ್ಲಿ ಹೋಗ್ಕಳ ಕರ್ಕೊಂಬರೋಣ ಹೋಗಿ. ಬಾ ಬಾ ಇಲ್ಲಿ ಬಾ
ಯಾಕೆ ಮತ್ತೆ ಯಾಕೆ ಬಂದಿರಿ ಈಗ?
ಬಾ ಇಲ್ಲಿ ಬಾ, ಮನಿ ಬಾ ಮನಿ ಬಾ.
ನಾವ್ ಬಸ್ ಬಂದು ನಿಂತೀವಿ ಇಲ್ಲಿ.
ಕಳ್ಸಲ್ಲಪ್ಪ,
ಅತ್ತಿ ಇಲ್ಲಿ ಬರ್ರಿ, ತಪ್ಪಾತ್ ಬರ್ರಿ. ನಿಮ್ ಕಾಲೆಲ್ಲ ಕಾಲದ ಕಾಲ್ ತರ್ರಿ, ನೀವು ಕಾಲ್ ತರ್ರಿ.
ಕಳ್ಸಲ್ಪ. ಕಾಲ್ ಇಲ್ಲ ಅದಾವ, ಬಾಟ್ಲಿ ಅದ.
ಹೌದ್ರಿ, ಬರ್ರಿ ಮನಿ ಬರ್ರಿ.
ಇದೇ ಮಾಡವ ನಾಟಕ.
ಏ ಇನ್ ಮುಂದ್ ಚಂದ ಐತಿ ನೆಟ್ ಇರ್ತೀನಿ.
ಸುಮ್ಮನೆ ಏಟ್ರ ಕಾಡದಾನೆ ನಾನು ಸಾಕಾಗೈತೆ ನೋಡಿ ಮನಿಗೆ ಅಂದ್ ಹರ್ದ ಹರ್ದ ಅಂದಿಗೆ ಹೊಯ್ಕೊ ಬಿಡ್ತಾನೆ.
ನಿಮ್ಮ ಅವ್ವನ ಮ್ಯಾಗ ನೀ ಇನ್ ಮೇಲೆ ಚಂದ ಇರ್ತೀನಿ ನಾ.
ನನ್ ಮೇಲೆ ಯಾಕೆ ಆಣಿ ಮಾಡ್ತೀಯಪ್ಪ ನೀನು?
ಹಾ
ಬೇಕಾದ್ರೆ ನಿಮ್ ತಂದೆ ತಾಯಿ ಮೇಲೆ ಮಾಡ್ಕ, ನನ್ನೇನ್ ಸಹಾಯ ಪಡಿಬೇಕಂದೇನ?
ಹೌದಲ್ಲ, ನಿಮ್ಮ ಅವ್ವ ಅಪ್ಪನ
ಇಲ್ಲ.
ಯಪ್ಪ, ಆಯಿ ಮೈ ಆಣಿ ಮಾಡಿದ್ರ ಏನ್ ಜಲ್ಲಿ ಸಾಯಿಸ್ ಹೊಡ್ಬೇಕಂತೇನು?
ಸಾಯ ಇವ್ ಅವ್ವ ಅಪ್ಪ ಇಂಥದ್ರ ಕಾಲಾಗ ಏನ್ ಮಾಡ್ರ ಗೊತ್ತೇನ? ಹೊಡೆದ ಕೆಸರಿಲ್ವ ದೂರ ಇರೋ ಹೋರ ಹೊರಗೆ ಹಾಕ್ಯಾರ ಇವನಿಗೆ.
ಹ್ಮ್ ಅದಕ್ಕ ಮತ್ ಇಲ್ಲಿ ಬಂದ್ ಸೇರ್ಕೊಂಡನವ.
ಈ ಮತ್ ವಿಷ ನನ್ನ ನಂಬಿಕೆ ಬರೋಕಿಲ್ಲ ನನ್ನ ಮ್ಯಾಗ. ನಿಮ್ಮ ಅವ್ವನ ಮ್ಯಾಗ ನೀನ್ ಮ್ಯಾಗ ಕುಡಿಯಲ್ಲ ನಾನು.
ಏ ಮತ್ತೆ ಮತ್ತೆ ಆಣಿ ಮಾಡ್ಬೇಡ ನೀನು.
ಕುಡಿಯಂಗಿಲ್ಲ, ಇನ್ ಮ್ಯಾಗ ಕುಡಿಯಂಗಿಲ್ಲ, ಚಂದ ಇರ್ತೀನಿ ಬರ್ರಿ.
ಏ ಯಾವ ಹೇಳ ಅವಾಗ ಅಪ್ಪಗ.
ನೀವು ಅವ್ನ್ ಸಪೋರ್ಟ್ ಮಾಡೋದ್ ಬಿಡ್ರಿ ಮೊದಲು. ಅವ ನಿಮ್ದಿಂದ ಹಂಗ ಮಾಡಕತ್ತಾನ ನೋಡ್ರಿ.
ನಾವೆಲ್ಲ ಕಡೆ ಇದ್ದಿತ್ತು.
ಹೋಲಿ ನಿಮ್ಮ ಅಪ್ಪನ ಮ್ಯಾಗ ನೀ ಇನ್ ಮ್ಯಾಗ ಕುಡಿಯಂಗಿಲ್ಲ ನಾನು. ನೋಡ್ರಿ ಬನ್ನಿ ನೋಡ್ರಿ.
ಏಯ್
ನಮ್ಮ ಅಪ್ಪ ಉಪ್ಪು ತರಕ್ ಹೋಗ್ಯಾನ ಈಗ. ನಿಮ್ಮ ಅಪ್ಪ ಜೀವಂತ
ನಿನ್ ಮನ್ಯಾಗ ನನ್ ಮಗ ಸಂಸಾರ ಮಾಡೋದ್ ನಮ್ ಮನ್ಯಾಗ ಅಲ್ಲ.
ಹ್ಮ್ ನಿಮ್ಮ ಅಪ್ಪ ಹೋಗ್ಯಾನ, ನಿಮ್ಮ ಅವ್ವ ಅದಾಳಿಲ್ಲ,
ನಿಮ್ಮಪ್ಪ ನಿಮ್ಮ ಅವನ ಮೇಲೆ ಮಾಡ್ಕೋ.
ನಮ್
ನೆಗದ್ ಬಿದ್ರ ನೆಗದ್ ಬೀಳ್ತಾವ, ನೆಗದ್
ನಿಮ್ಮ ಅವ್ವ ಅದಾಳ ನಿಮ್.
ಅಲ್ಲ, ಮಗಳ ಮನೆಗೆ ಸುಖ ದುಃಖ ಪಡಿಲಿಕ್ಕಂತ ಬಂದಾಳ ನಮ್ಮವ್ವ.
ನೆಲ್ಲಿಕಾಯಿ ಆಗ್ಲಿ
ಹಾ ಹಾ ಹಾ
ಆಕಿಗೆ ಒಂದ್ ಎರಡ್ ದಿನ ಸುಖದಲ್ಲೇ ಇರ್ಕೊಡ್ಲಿಲ್ಲ ನೀನು, ಕಿರಿಕಿರಿ
ಅಯ್ಯೋ
ಆಯ್ತು ನೋಡ್ರಿ.
ಮಾಡ್ದಿ.
ಏನ್ರ ರಾಮೂಸ್ ಕರ್ಕೊಂಡ್ ನಡಿಲ್ಲ ಆಯಿಗೆ.
ಬಾ ಅತ್ತಿ, ಹೊತ್ಕೊಂಡಿ ಬಾ, ಬಗಲಾಗ ಬಾ.
ಬರಲ್ವಾ ನಾನು. ಏ ನೋಡ ಹಿಂಗ
ಆಯ್ ಬಾಳ.
ನೋಡು, ಅತ್ರಿಗೆ ಹಿಂಗ ಮಾತಾಡ್ತಾರ ಕಿಮ್ಮತ್ತಿಲ್ದಂಗ.
ಮಾಡ್ತಾರ.
ಹ್ಮ್ ಬಗಲಾಗ ಒಲ್ಲೆ ಹೆಗ್ಲಿ ಮ್ಯಾಗ ಕುಂದ್ರ ಬಾ ಅತ್ತಿ.
ಯವ್ವ ಏನು ಮಾಡಕ್
ಹಾ, ಸಾಕ ಹೋಗ್ತೀನಿ.
ಆಯ್ ಒಂದ್ ಸಾರಿ ಕೂತ್ ಬಿಡು ಆ ಕಡೆ ಹೋಲಿ ಭೂಮ್ಯಾಗ.
ಹ್ಮ್ ಇಲ್ಲ ನೋಡ್ರಿ, ಆಯ್ತು
ಸತ್ತಾವಕನವ
ಅದೇ.
ಆಯ್ತು ನೋಡ್ರಿ. ಈಗ ಹಾನಿ ಮಾಡೀನಿ ನಿಮ್ಮ ಅವನ ಮ್ಯಾಗ, ಇನ್ ಮ್ಯಾಗ ಕುಡಿಯಂಗಿಲ್ಲ ಬರ್ರಿ
ಯಾವ ಈ ರೋಡ್ ಮ್ಯಾಗ ಸಾಕಾಗೈತ್ ನನ್ ಕೂಡ ಇವನ್ ಕೂಡ ಅಬ್ರು ತಕ್ಕೊಂಡ ಯಾಕಿರೋದ ಕೊಟ್ಟಿದಂತ ಇದ್ರ ಮನ್ಯಾಗ ಸಾಯ್ತೀನಿ.
ನೋಡಲ್ಲಿ ಹೆಂಗ್ ಮಾಡ್ತಾನ
ಬರ್ರಿ.
ಹಂಗ ಮಾಡ್ತಾನೆ, ಏನ್ ಮಾಡ್ತಿ?
ನಾಟ್ಯ.
ಆಯ್ ಅಪ್ಪ, ಬ್ಯಾಗ್ ಎತ್ಕೋ ಆಯ್ದು.
ತೋ ಏನ್ ತಂದಳ ಗಂಟ ತಂದು ಎರಡು ಸೀರೆ ತಂದಿರ್ತಲ್ಲ, ಮತ್ತೆ ಅಂತ ತಿನ್ನಾಕ ತಿನ್ನಾಕ ಏನ ತಂದಿರ್ತಳ ಮೊಮ್ಮಗಳ ತಿನ್ನಾಕ ಏನ ತಂದಿಯೇನು?
ಬಾಟ್ಲಿ ಕಾಣನ ಬ್ಯಾಗ್ ಎತ್ಕೋ.
ಏನ್ ನೀನ್ ತರ್ತಿ ಸೀರಿನ?
ಎಲ್ಲ ತಂದ ಬ್ಯಾಗ್ನಾಗ
ಏನ್ ತಂದ ಸಗಣಿ ತಂದಿರ್ತಿ. ನಡಿ ನೀ ನಡಿ ಮನಿ ಬರ್ರಿ.
ಹೌದ್ ನೋಡಿ,
ಆಯ್ ಒಂದ್ ವಾದ ಬಿಡಕ ತಿರುಗ್ ಬೀಳ.
ಹೌದ್ ಕುಡ್ದಾನ ಒಂದೇಟ್ ಹೊಡದ್ರ ಸತ್ತ ಹೊಕ್ಕನವ.
ಇರ್ಲಾಕ ಯಾವ ನೋಡ. ಯಾವ ಯಾವ ನೀನು ಜರ ತಾಳ ಹೆಣ್ ಕೊಟ್ಟ ಬೆನ್ ಕೊಡ್ಬೇಕ.
ಬಿಸಿಲೈತಿ, ನಾ ಬರಲ್ಲ ಯವ್ವ.
ಇಲ್ಲಿ ಕೇಳ, ಈಗ ಎರಡ್ ಹೆಣ್ಮಕ್ಳು ಬರಾಕ ದೊಡ್ಡದಲ್ಲ ಅಲ್ಲಿ ನಿನಗೂ ಮತ್ತ ಮಕ್ಳು ಮರಿ ಹಡತ ತವ್ರ ಮನ್ಯಾಗ ಬಂದ್ ಕೂತ್ರ ಅಂತ ಅಲ್ಲಿ ಅಂತಾರ.
ಈ ನಮ್ಮ ಮನಿಗ್ ಬರಕೆ ಇಲ್ಲ ನೀನು.
ಮತ್ತ ನಮ್ ತವ್ರ ಮನ್ಯಾಗ ಆಯ್ತು ಎರಡ್ ಹೆಣ್ಮಕ್ಳು ಅದಾವ ಹರ್ಯಾಕ ಬಂದಾವ, ಈಗ ಬಿಟ್ಟು ಬಂದ್ ಕೂತ್ರ ಚಂದ ಕಂಡತೇನೆ ಅವ. ಯಾಕ್ರ ಅಂತ ನಡಿ ಹಣೆ ಬರಕ್ ಬಂದದ ಹಂಗ ಸಂಸಾರ ಮಾಡಿ ಹೋಗ್ತೀನಿ.
ಏ ಅತ್ತಿ, ನಿನ್ನ ಮೂಗ್ ಮೂಗ ಗೊತ್ತೀನಿ, ಮೂಗಿಗೆ ಗುತ್ತೀನಿ, ನಡಿ ಮನಿ ನಡಿ
ಯವ್ವ ನೋಡ, ನನ್ ಮೂಗಿನ ಸಾಕ್ ಬರ್ಬೇಡ ನೀನು.
ಈಗ ನೀ ಯಾವ ನಡಿ ಬಾ ಹೋಗುಣ ಬಾ.
ನಡಿ ನಡಿ.
ಏ ಹೋಗ.
ಗುದ್ದಿ ಗುದ್ದಿ ಸಾ ಹಿಡ್ತೀನಿ ನಿಮ್ಮ ಅವ್ಗ ಹೇಳಕ್ಕೆ ನಡಿ.
ಅಪ್ಪಗ್ ಹೇಳು.
ಮತ್ತ ನೋಡಿ ಯಾವ ಅಲ್ಲ ಮಗು ಕೈ ಮಾಡ್ತಾನ ನೋಡ
ಯಪ್ಪ, ನೀ ಏನಿದ್ದೆ ನನ್ನ ಕೈಲೇನ ಹೊಡ್ಸ್ಕೊತ್ ನೋಡಿ.
ನಿಮ್ಮ ಆಯಿ ಮೂಗಿ ಒಂದ ಗುದ್ದಿ ಅಂದ್ರ ಕಲಸ
ನೋಡ
ಆಯ್ ನೀ ಒಂದು ಗುದ್ದು
ಹಾಕಳಕ್ಕೆ ನಡ್ರಿ ಮನಿ.
ಇರು, ಈ ನನ್ ಮಗಳ ಕರ್ಕೊಂಡ್ ಹೋಗ್ಲ್ಯಾ ಏನ್ ನಿಮ್ ಮನಿಗ್ ಬರ್ಲ?
ನನ್ನ ಮೂಗೆ ಸಪೋರ್ಟ್ ಅಂತ.
ನಮ್ಮ ಮನಿ ಬಾತಿ.
ಆಯ್ ಒಂದು ಗುದ್ದು ಬಿಡ ಆಯ್.
ಲುಂಗಿ ತಳ ಕಳ್ಸ್, ಲುಂಗಿ ತಳ ಕಳ್ಸ್, ಕೈ ಕಟ್
ಹ್ಮ್ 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 ಬಾಯ್.
ಆಯ್
ಕೈ ಕಟ್.
ಹ್ಮ್
ನೀ ಸಾಲಿ ಕಲ್ಸು.
ಚಂದಾಗಿ ಬಾಳೆ ಮಾಡ್ಕೊಂಡ್ ಹೋಗ್ ಮಗಳ ಮೊಮ್ಮಕ್ಕಳ ಕರ್ಕೊಂಡು.
ಹ್ಮ್ ನಡ್ರಿ ಅತ್ತಿ. ತು ಬ್ಯಾಗ್ ತಗೋ.
ಏನದ ಅತ್ತಿ ಕಾಲಿ ಹೊಡ್ಸ್ಕೊಂಡ್ ಬಾಳ ಮಾಡೋದು ನನ್ನ ಜೀವನ ಹೆಣ ಎತ್ತಲಿ ಬರ್ರಿ
ಇರ್ಲಿ ಮತ್ ನಿನ್ನಂತ ಮತ್ ಅಂತಾರ ಸಿಕ್ಕಿರಿ ನಾನು ಬಾಳ್ಯಾಗ ನಾನು ಹಣೆ ಬರ್ಕ ಅಂತಾರ ಸಿಕ್ಕಿರಿ.
ಅಪ್ಪಗ್ ನಾಚಿಕ್ರೆ ಬರ್ಬೇಕು ಆಯ್ ಕೈಲಿ ಹೊಡ್ಸೋತಿ.
ಸಾಕ್ ಬಾ.
ನಡಿ ಅವ ನಡಿ.
ಮಾತಿ ಮುಂಚೆ ಲುಂಗಿ ಎತ್ತಿದ್ದ ಎತ್ತಿದ್ದ ಅತ್ಯಾರ ಅನ್ಗಲ್ಲ ನಾದಿನ್ಯಾರ ಅದ ನೋಡು ಒಳ್ಳೆ
ಆಯ್ತ್ ಬಿಡ್ರಿ, ಇನ್ ಮುಂದ್ ಚಂದ ಇರ್ತೀನಿ ಬರ್ರಿ.
ನೋಡ ಅತ್ತಿ ಮುಂದೆ ಮರಾದಿ ನೋಡಿ ಎಟ್ಟೈತಿ.
ಏ ಆಯಿ ಬಾ ನೀನು.
ಆಯ್ತ್ ಬರ್ರಿ, ಇನ್ ಮುಂದ್ ಚಂದ ಇರ್ತೀನಿ ಬರ್ರಿ.
ಯವ್ವ ನಾವಲ್ಲ
ಬರ್ರಿ ಬರ್ರಿ
ಆಯ್ ಮನಿಗ್ ನಡಿ, ಮಜ್ಜಿಗೆ ಪಿಜ್ಜಿಗೆ ಮಾಡಿ.
ನಡಿ ಅವ ನಡಿ, ಏನ್ ಮಾಡ್ತಿ ನಡಿ ಅಂತ ಹಣಿ ಬರ್ಕ ಬಂದೈತಿ ನಡಿ.
ಬರ್ರಿ ಅತ್ತಿ. ಹೂವ ಹಾಸ್ಲೇನು ತಳಗ?
ನೋಡವ ಸತ್ ಮೇಲೆ ಹಾಕದ್ ನಡಿ.
ಹಂಗ ಆಸ್ಪತ್ರೆ ಅದ್ರದ್ದೇನ್.